ಸಚಿವೆ ಹೆಬ್ಬಾಳ್ಕರ್ ಜಿಲ್ಲೆಯಲ್ಲಿ ಅಧಿಕಾರಿಗಳ ಕುರ್ಚಿ ಕಿತ್ತಾಟ. ಎಸ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕುರ್ಚಿ ಕಾದಾಟ ಜೋರಾಗಿದೆ. ಬೆಳಗಾವಿ ಉಪನಿರ್ದೇಶಕ ಹುದ್ದೆಗಾಗಿ ಇಬ್ಬರು ಅಧಿಕಾರಿಗಳು ಫೈಟ್ ಮಾಡ್ತಿದ್ದಾರೆ. ಕುರ್ಚಿಗಾಗಿ ನಾನಾ ನೀನಾ ಎಂಬಂತೆ ಅಧಿಕಾರಿಗಳು ವರ್ತಿಸ್ತಿದ್ದಾರೆ. ಎ.ಎಂ ಬಸವರಾಜ್ ಮತ್ತು ಆರ್. ನಾಗರಾಜ್ ಎಂಬುವವರ ಮಧ್ಯೆ ನಡೀತಾ ಇರುವಂತಹ ಕಿತ್ತಾಟ. ಅಂದ್ರೆ ಒಂದೇ ಪೋಸ್ಟ್ಗೆ ಇಬ್ಬರು ಅಧಿಕಾರಿಗಳ ನಡುವೆ ಕಾದಾಟ ನಡೀತಾ ಇದೆ. ಹೆಬ್ಬಾಳ್ಕರ್ ಬೆಳಗಾವಿಯಲ್ಲಿದ್ದಾಗಲೇ ಹಾಲಿ ಹಾಗೂ ಮಾಜಿ ಡಿಡಿಗಳ ಮಧ್ಯೆ ಕುರ್ಚಿಗಾಗಿ ಫೈಟ್ ಶುರುವಾಗಿದೆ. ಹಿಂದಿನ ಸರ್ಕಾರದಲ್ಲಿ ಬೆಳಗಾವಿ ಡಿಡಿಯಾಗಿ ನಿಯೋಜನೆಗೊಂಡಿದ್ದ ಎ.ಎಂ ಬಸವರಾಜ್ ಇನ್ನು 1.5 ವರ್ಷಗಳ ಕಾಲ ಬೆಳಗಾವಿ ಡಿಡಿಯಾಗಿ ಬಸವರಾಜ್ ಸೇವೆಯನ್ನ ಸಲ್ಲಿಸಿದ್ರು. ಅದಾದ್ಮೇಲೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ತಾ ಇದ್ದಂತೆ ಕೊಡಗು ಜಿಲ್ಲೆಗೆ ವರ್ಗಾವಣೆಗೊಂಡಿದ್ರು ಬಸವರಾಜ್. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಬೆಳಗಾವಿ ಡಿಡಿಯಾಗಿ ನೂತನವಾಗಿ ಆರ್. ನಾಗರಾಜ್ ನೇಮಕಗೊಂಡಿದ್ರು. ಇನ್ನು ಕಳೆದ 6 ತಿಂಗಳಿನಿಂದ ಬೆಳಗಾವಿ ಡಿಡಿಯಾಗಿ ನಾಗರಾಜ್ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅವಧಿ ಪೂರ್ವ ವರ್ಗಾವಣೆ ಮಾಡಲಾಗಿದೆ ಅಂತ ಈ ಕಡೆ ಬಸವರಾಜ್ ಕೆಎಟಿ ಮೊರೆ ಹೋಗಿದ್ರು. ಇನ್ನು ಕೆಎಟಿಯಲ್ಲಿ ಹಿನ್ನಡೆ ಅನುಭವಿಸಿದ್ದಕ್ಕೆ ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ನಲ್ಲಿ ಬಸವರಾಜ್ ಪರ ತೀರ್ಪು ಬಂದ ಹಿನ್ನೆಲೆಯಲ್ಲಿ ಇದೀಗ ಮತ್ತೆ ಬೆಳಗಾವಿಗೆ ಬಂದಿದ್ದಾರೆ. ಸರ್ಕಾರದ ಪರಿಷ್ಕೃತ ಆದೇಶ ಆಗದಿದ್ರೂ ಸೆಲ್ಫ್ ಆಗಿ ಅಧಿಕಾರ ಸ್ವೀಕರಿಸಿದ್ದಾರೆ ಬಸವರಾಜ್. ಸರ್ಕಾರದ ಆದೇಶಕ್ಕಾಗಿ ಈ ಕಡೆ ನಾಗರಾಜ್ ಕಾದು ಕುಳಿತಿದ್ದಾರೆ. ಒಟ್ಟಾರೆಯಾಗಿ ಈಗ ಒಂದೇ ಪೋಸ್ಟ್ಗೆ ಇಬ್ಬರು ಅಧಿಕಾರಿಗಳು ಕಿತ್ತಾಡಿಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕುರ್ಚಿಗಾಗಿ ಕಿತ್ತಾಟ. ಇಬ್ಬರ ಅಧಿಕಾರಿಗಳ ಫೋಟೋವನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಾ. ಇವರಿಬ್ಬರು ಕೂಡ ಕುರ್ಚಿಗಾಗಿ ನಾನಾ ನೀನಾ ಎಂಬಂತೆ ವರ್ತಿಸ್ತಾ ಇದ್ದಾರೆ. ಬೆಳಗಾವಿ ಉಪನಿರ್ದೇಶಕ ಹುದ್ದೆಗಾಗಿ ಇವರಿಬ್ಬರ ನಡುವೆ ಬಿಗ್ ಫೈಟ್ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ಬಾಳಪ್ಪ, ಒಂದೇ ಪೋಸ್ಟ್ಗೆ ಇದೀಗ ಇಬ್ಬರ ಅಧಿಕಾರಿಗಳ ನಡುವೆ ಕಿತ್ತಾಟ ಜೋರಾಗಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವೆ ಏನೋ ರಿಯಾಕ್ಷನ್ ಕೊಡ್ತಾ ಇಲ್ವಾ ಅಥವಾ ಸರ್ಕಾರ ಏನು ಹೇಳ್ತಾ ಇದೆ? ಈಗ ಇಬ್ಬರು ಅಧಿಕಾರಿಗಳು ಅಲ್ಲೇ ಕೆಲಸ ಮಾಡ್ತಾ ಇದ್ದಾರಾ? ಏನಿದೆ ಸದ್ಯದ ಅಪ್ಡೇಟ್?
ಎಸ್ ಮಧುಮಲ, ಏನಂದ್ರೆ ಇವತ್ತು ಒಂದೇ ಇಲಾಖೆಯಲ್ಲಿ ಇಬ್ರು ಕೆಲಸ, ಏನು ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರು. ಬಸವರಾಜನವರು ಒಂದು ವರ್ಷದಿಂದ, ಕಳೆದ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು. ಅವರು ಕೆಟಿಗೆ ಆರ್ಡರ್ ಮಾಡಿಕೊಂಡು ಹೈಕೋರ್ಟ್ನಿಂದ ಆದೇಶ ಆಗಿದೆ. ಹೈಕೋರ್ಟ್ನಿಂದ ಆದೇಶ ಆದ ತಕ್ಷಣ ಅಲ್ಲೇ ಕೆಲಸ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡು ಅವರು ಕಿತ್ತಾಟವನ್ನು ನಡೆಸಿದ್ದಾರೆ. ಸಚಿವರು ಏನ್ ಮಾಡ್ತಾರೆ, ಸಚಿವರು ಇನ್ನೊಬ್ಬರನ್ನು ಏನು ಟ್ರಾನ್ಸ್ಫರ್ ಮಾಡ್ಕೊಂಡು ಇಲ್ಲಿ ತಗೊಂಡ್ಬರ್ಬೇಕಂತ ಸಚಿವರು ಅವರು ಒಂದೇ ಕುರ್ಚಿಗಾಗಿ ಕಿತ್ತಾಟವನ್ನು ನಡೆಸಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇದೇ ಮಹಿಳಾ ಮತ್ತು ಮಕ್ಕಳ ಕುಟುಂಬ ಇಲಾಖೆ ಏನು ಸಚಿವರು ಇದ್ದಿದ್ದಾರೆ, ಸಚಿವರ ಇಲಾಖೆಯಲ್ಲಿ ಕಿತ್ತಾಟ ನಡೆದಿದೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಬಾಗಿಲು ಹಾಕಿ ಕಿತ್ತಾಟ ನಡೆಸುವಂತ ಪರಿಸ್ಥಿತಿ ನಡೆಸಿದ್ದಾರೆ. ಯಾಕಂದ್ರೆ ಇವಾಗ ಹೈಕೋರ್ಟ್ನಿಂದ ಕೆಇಟಿಂದ ಆರ್ಡರ್ ಆದ ನಂತರ ಬಸವರಾಜ್ಗೆ ಯಾವುದೇ ತರ ಒಂದು ಕೀಯನ್ನು ಕೊಡುವಲ್ಲಿ ಹಿಂದೇಟು ಹಾಕ್ತಾ ಇದ್ದಾರೆ ಹಳೆಯ ಅಧಿಕಾರಿಗಳು ಅಂತ ಹೇಳ್ಬೋದು ಮಧುಮಲ.
ಎಸ್, thank you Balappa ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಈ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಯಾರಿಡ್ತಾರೆ, ಏನಾಗುತ್ತೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಸೊ ಒಂದು ಕಡೆ ನಾಗರಾಜ್ ಕೂಡ ಸರ್ಕಾರದ ಆದೇಶಕ್ಕಾಗಿ ಕಾದುಕೊಳ್ತಿದ್ದಾರೆ, ಮತ್ತೊಂದು ಕಡೆ ಹೈಕೋರ್ಟ್ನಲ್ಲಿ ಬಸವರಾಜ್ ಪರ ತೀರ್ಪು ಬಂದ ಹಿನ್ನೆಲೆಯಲ್ಲಿ ಬಸವರಾಜ್ ಮತ್ತೆ ಬೆಳಗಾವಿಗೆ ಬಂದಿದ್ದಾರೆ. ಸೊ ಇಬ್ಬರೂ ಒಂದೇ ಕಡೆ ಇರೋದ್ರಿಂದ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಶಾಸಕರು, ಸಚಿವರು ಈ ಕಡೆ ಗಮನ ಕೊಡಬೇಕಾಗಿ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.